ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. vinoda vlogsಗೆ ಸ್ವಾಗತ. ಬನ್ನಿ, ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ. ನೋಡ್ಕೊಬರೋಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿನ್ನಡುಗೆ ನೀನೇ ಮಾಡ್ಕೊಂಡು ತಿನ್ನು ಅಂತ ಹೇಳಿರ್ತಾಳೆ ಶಾಂತಿ. ಅದಕ್ಕೆ ರೋಹಿಣಿ ಅಡುಗೆ ಮಾಡ್ತಿರ್ತಾಳೆ ಅಡುಗೆ ಮನೆಯಲ್ಲಿ. ರೋಹಿಣಿ ಈ ಪರಿಸ್ಥಿತಿ ನೋಡಿ ಶ್ರುತಿ ನಗಾಡ್ತಾ ಇರ್ತಾಳೆ. ರೋಹಿಣಿಗೆ ತುಂಬ ಕೋಪ ಬರುತ್ತೆ. ಯಾಕೆ ಶ್ರುತಿ ನಗ್ತಾ ಇದ್ದೀಯಾ ಅಂತ ಕೇಳ್ತಾರೆ. ಇಲ್ಲ ರೋಹಿಣಿ ಅವರೇ, ನೀವು ಸುಳ್ಳು ಹೇಳಿ ಎಲ್ಲರನ್ನೂ ಮೋಸ ಮಾಡಿದ್ರಿಂದ ನಿಮ್ಮ ಪರಿಸ್ಥಿತಿ ಏನಾಗುತ್ತೋ ಅಂತ ಅಂದ್ಕೊಂಡಿದ್ದೆ. ಆದರೆ ಇಷ್ಟು ದಿನ ಪ್ರಮೋಷನ್ನಲ್ಲಿದ್ದ ನೀವು ನಿಮಗೆ ಡಿ ಪ್ರಮೋಷನ್ ಆಗೋಗಿದೆ ಅಂತ ಶ್ರುತಿ ಹೇಳ್ತಾಳೆ. ಏನು ಈ ರೀತಿ ಹೇಳ್ತಿದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಅದು ಆಗಲ್ಲ ರೋಹಿಣಿ ಅವರೇ, ಇಷ್ಟು ದಿನ ಅತ್ತೆ ನಿಮ್ಮ ಕೈಲಿ ಯಾವ ಕೆಲಸನೂ ಮಾಡಿಸ್ತಿರ್ಲಿಲ್ಲಲ್ಲ, ಇವಾಗ ಸಡನ್ನಾಗಿ ಕಿಚನ್ಗೆ ತಳ್ಳಿದಾರಲ್ಲ ಅದಕ್ಕೆ ಅಂತ ಹೇಳಿ ಶ್ರುತಿ ನಗಾಡ್ತಾ ಇರ್ತಾಳೆ. ಮೀನಾ ಸುಮ್ಮನಿರು ಶ್ರುತಿ ಅಂತ ಹೇಳ್ತಿರ್ತಾಳೆ. ಆದರೂ ವಿಧಿ ಅನ್ನೋದು ಯಾವ ರೂಪದಲ್ಲಿ ಬರುತ್ತೆ ನೋಡಿ ಮೀನವರೇ. ಎಲ್ಲರೂ ಮಂಟಪದಲ್ಲೇ ಇದ್ದರು, ಅವ್ರ ಕಣ್ಣಿಗೆ ಬೀಳ್ದಿರೋ ಮಲೇಷಿಯಾ ಮಾವ ನಿಮ್ಮ ಕಣ್ಣಿಗೆ ಬೀಳ್ತಾರೆ. ಇದನ್ನೇ ವಿಧಿಯಾಟ ಅಂತ ಹೇಳೋದು ಅನಿಸುತ್ತೆ ಶ್ರುತಿ ಹೇಳ್ತಾಳೆ. ಇತ್ತ ರೋಹಿಣಿ ಮೀನಾನೇ ಗುರಾಯಿಸ್ತಾ ಇರ್ತಾಳೆ. ಇದೇ ಥರನೇ ಅಲ್ವಾ ಸೂರ್ಯ ಛಾಯನ ಮನೆಗೆ ಕರ್ಕೊಬಂದಿದ್ದು. ಆದರೂ ಮೀನವರೇ, ಈ ರೋಹಿಣಿ ಅವರು ತಾವು ಮಾಡಿದ ತಪ್ಪಿಂದ ಸಿಕ್ಕಾಕೊಳ್ತಿರೋದು ನಿಮ್ಮಿಂದ ಮತ್ತು ಸೂರ್ಯ ಅವರಿಂದ ಅಂತ ಶ್ರುತಿ ಹೇಳ್ತಾಳೆ. ಸಿಕ್ಕಾಕೊಳ್ಳೋದಲ್ಲ, ಇವರೇ ಬೇಕು ಅಂತ ಹುಡ್ಕೊಂಡು ಹೋಗ್ತಿರ್ತಾರೆ. ನನ್ನ ವಿಷಯ ಏನಾದರೂ ಗೊತ್ತಾಗುತ್ತಾ ಅಥವಾ ನನ್ನ ನೆಮ್ಮದಿ ಯಾರಾದರೂ ಹಾಳು ಮಾಡೋದಕ್ಕೆ ಸಿಗ್ತಾರಾ ಅಂತ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾರೆ ಇವರಿಬ್ಬರು ಗಂಡ ಹೆಂಡ್ತಿ. ಅವರನ್ನೆಲ್ಲ ಹುಡ್ಕೊಂಡು ಬರ್ತಿರೋದ್ರಲ್ಲೇ ಇವರು ಕಾಯ್ತಾ ಇರ್ತಾರೆ ಅಂತ ರೋಹಿಣಿ ಹೇಳ್ತಾಳೆ. ನೋಡಿ ರೋಹಿಣಿ ಅವರೇ, ನಾವು ಇನ್ಯಾರನ್ನ ಹುಡ್ಕೊಂಡೋಗಿ ಇನ್ಯಾರ ಜೀವನನೋ ಹಾಳು ಮಾಡಬೇಕಂತ ಕಾಯ್ತಾ ಇಲ್ಲ. ಛಾಯಾ ಅವಳಾಗ ಅವಳೇ ಅವಳ ಕಾರಲ್ಲಿ ಬಂದಿದ್ಲು. ಅದೇ ರೀತಿ ಮಲೇಷ್ಯಾ ಮಾವನ ಕಥೆನೂ ಹಂಗೆ ಆಗಿದ್ದು. ನಮ್ಮ ಎದುರುಗಡೆ ಬಂದು ಅವರೇ ಸಿಕ್ಕಾಕೊಂಡ್ರೆ ಹೊರತು ನಾವೇನು ಹುಡ್ಕೊಂಡೋಗಿಲ್ಲ. ಎಲ್ಲ ತನಗೆ ತಾನೇ ಆಯಿತು ಅಂತ ಮೀನಾ ಹೇಳ್ತಾಳೆ. ನೀವೇನು ಮಾಡ್ದೇನೆ ಎಲ್ಲ ತನಗೆ ತಾನೇ ಆಗೋಯ್ತಾ ಅಂತ ರೋಹಿಣಿ ಕೇಳ್ತಾಳೆ. ನೀವು ಮಾಡಿರೋ ತಪ್ಪಿಗೆ ಬದಲಾಗೋ ಅವಕಾಶ ಸಿಕ್ಕಿದೆ. ಸುಳ್ಳೇಳಿ ಭಯದಲ್ಲೇ ಬದುಕ್ತಿದ್ರಲ್ವ ಇಷ್ಟು ದಿನ, ಈಗ ಆ ಭಯ ಹೋಗಿದೆ ಅಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅಲ್ಲ ರೋಹಿಣಿಯವರೇ, ಸುಳ್ಳು ಹೇಳಿರೋದು ನೀವು, ತಪ್ಪು ಮಾಡಿರೋದು ನೀವೇನೇ. ಅದಕ್ಕೆ ಮೀನಾ ಸೂರ್ಯ ಅವ್ರ ಮೇಲೆ ಕೋಪ ಮಾಡ್ಕೊಂಡ್ರೆ ಏನು ಪ್ರಯೋಜನ ಹೇಳಿ? ಈಗ ನೋಡಿ, ಅತ್ತೆ ನಿಮ್ಮ ಪೋಸ್ಟ್ನ ಕಿತ್ಕೊಂಡು ಕಿಚನ್ ಡಿಪಾರ್ಟ್ಮೆಂಟ್ಗೆ ಕಳಿಸಿದ್ದಾರೆ. ಹೇಗಿದ್ರಿ ನೀವು, ಹಿಂಗಾಗ್ಬಿಟ್ರಲ್ಲ ರೋಹಿಣಿ ಅವರೇ ಅಂತ ಶ್ರುತಿ ಮತ್ತು ಮೀನಾ ನಗ್ತಾ ಇರ್ತಾರೆ. ನಗ್ತಾ ಇದ್ದೀರಾ, ಚೆನ್ನಾಗಿ ನಗ್ರಿ, ನನ್ನ ಪರಿಸ್ಥಿತಿ ನೋಡಿ ನಿಮಗೂ ನಗು ಬಂದಿದೆ ಅಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಅಯ್ಯೋ ರೋಹಿಣಿ ಅವರೇ, ಶ್ರುತಿ ಏನೋ ತಮಾಷೆಗೆ ಹೇಳೋದು ಅಷ್ಟೇ, ನೀವು ಯಾಕೆ ಅದನ್ನೆಲ್ಲ ಸೀರಿಯಸ್ ಆಗಿ ತಗೊತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಇರಲಿ ಬಿಡಿ ರೋಹಿಣಿ ಅವರೇ, ಇದು ಎಷ್ಟೇ ಆದರೂ ಕೂಡ ಬರ್ದಿರೋ ಕತೆ ಅಲ್ವಾ, ಕತೆ ಸ್ಟ್ರಾಂಗ್ ಆಗಿದ್ರೇ ಸ್ಕ್ರೀನ್ ಪ್ಲೇ ಚೆನ್ನಾಗಿ ಬರೋದು.
ಆಮೇಲೆ ಡೈಲಾಗ್ ಕೂಡ ಸೂಪರಾಗಿರುತ್ತೆ. ಎಲ್ಲ ಸೈಡಿಂದನೂ ನೀವು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊತಾ ಬಂದ್ರಿ. ಆದರೆ ಇದರಲ್ಲಿ ಏನು ಟ್ವಿಸ್ಟ್ ಗೊತ್ತಾ? ನಿಮಗೆ ಗೊತ್ತಿಲ್ಲದೇ ಮೀನವ್ರು ಮತ್ತು ಸೂರ್ಯ ಅವರ ಎಂಟ್ರಿ ಆಗಿಬಿಡ್ತು. ನೀವು ಬರ್ದಿರೋ ಕಥೆನ ಫಸ್ಟ್ ಟೈಮ್ಗೆ ಮಲೇಷಿಯನ್ ಮಾವನೇ ಕರ್ಕೊಬಂದು ನಿಮಗಿಂತ ಚೆನ್ನಾಗಿ ಸೂಪರ್ ಡೂಪರ್ ಆಗಿ ಸ್ಕ್ರೀನ್ ಪ್ಲೇ ಮಾಡಿ ಮತ್ತು ಡೈಲಾಗ್ ಬರೆದ್ಬಿಟ್ರು. ಅಷ್ಟೇ, ನೀವು ಬರ್ದಿರೋ ಕತೆಗೆ ಅವರು the end ಮಾಡೋದು ಅಂತ ಹೇಳ್ಕೊಂಡು ಶ್ರುತಿ ಬಿದ್ದು ಬಿದ್ದು ನಗ್ತಾ ಇರ್ತಾಳೆ. ನಂತರ ರೋಹಿಣಿ ಅವರೇ, ನೀವಿನ್ನೂ ಒಂದು ಕೆಲಸ ಮಾಡ್ಬೋದು. ನಿಮ್ಮ ಲವ್ ಸ್ಟೋರಿನ ಒಂದು ಕಥೆಯಾಗಿ ಮಾಡಿದರೆ ಅಂತ ಅಂದರೆ ಹಾಗೆ ಕಿತ್ಕೊಂಡು ಹೋಗ್ಬಿಡುತ್ತೆ ವ್ಯೂಸು. ಆಗ ಥಿಯೇಟ್ರಲ್ಲಿ ಜನ ತುಂಬಿರ್ತಾರೆ ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ ಅವರೇ ಸಾಕು, ಎಷ್ಟಂತ ಕಾಲು ಎಳಿತಿರ್ತೀರ ಅಂತ ಮೀನಾ ಹೇಳ್ತಾಳೆ. ಹೋಗಲಿ ಬಿಡಿ ಮೀನಾ ಅವರೇ, ನಿಮಗೆ ಬೇಜಾರಾಗುತ್ತೆ ಅಂದರೆ TV serial ಮಾಡಿಬಿಡೋಣ, ಅದಕ್ಕೆ ಪ್ರೊಡ್ಯೂಸರ್ ನಾನೇ ಆಗಿಬಿಡ್ತೀನಿ. ಹಾಗೆ ಇದಕ್ಕೆ ಟೈಟಲ್ ರೆಡಿ ಇದೆ, ಮಲೇಷಿಯಾ ಸೊಸೆ ಅಂತ. ಚೆನ್ನಾಗಿದೆ ಅಲ್ವಾ ರೋಹಿಣಿ ಅವರೇ? ಬೇಜಾರು ಮಾಡ್ಕೋಬೇಡಿ ರೋಹಿಣಿ ಅವರೇ, ಈಗ ಹೇಳ್ದೆ ಅಂತ. ನಿಮ್ಮ ಕತೆ ಇನ್ನೂ ಕಂಪ್ಲೀಟ್ ಆಗಿಲ್ಲ, ನಿಮ್ಮ ಸ್ಟೋರಿ ಮೊದಲೇ ಗೊತ್ತಿತ್ತು ಅಂತ ಬೇರೆ ಮನೋಜ್ ಅವರು ಹೇಳ್ಬಿಟ್ಟಿದ್ದಾರೆ ಈಗ. ಆದರೆ ಅದು ಸುಳ್ಳು ಅಂತ ಸೂರ್ಯ ಅವರು ಕೂಡ ಹೇಳಿದ್ದಾರೆ. ನನಗೆ ಸೂರ್ಯ ಅವರು ಹೇಳಿರೋ ಸತ್ಯ ಅನ್ನಿಸ್ತಿದೆ ಅಂತ ಶ್ರುತಿ ಹೇಳ್ತಾಳೆ. ಹೌದು, ಇದರಲ್ಲಿ ಏನಾದರೂ ಬೇರೆ ಟ್ವಿಸ್ಟ್ ಇಟ್ಟಿದ್ದೀರಾ? ಇರಲಿ ಬಿಡಿ, ನೀವೇನು ಹೇಳ್ಬೇಡಿ. ಅದೆಷ್ಟೇ ಟ್ವಿಸ್ಟ್ ಇದ್ದರೂ ಸೂರ್ಯವರು ಆಚೆ ತರ್ತಾರೆ. ಯಾಕಂದರೆ ನೀವು ಸಿಕ್ಕಾಕೊಂಡು ತಪ್ಪಿಸ್ಕೊಂಡಿರೋದೇ ದೊಡ್ಡ ವಿಷಯ. ಅಜ್ಜಿ ಬಂದಿದ್ದ ತಕ್ಷಣವೇ ಇದೆಲ್ಲ ಸರಿ ಹೋಗ್ಬಿಡ್ತು. ಇಲ್ಲ ಅಂದರೆ ನಿಮ್ಮ ಕತೆ ಅಷ್ಟೇ. ಯಾಕಂದರೆ ಅತ್ತೆ ಭರತನಾಟ್ಯಂದಲ್ಲಿ ಎಕ್ಸ್ಪರ್ಟು, ನಿಮ್ಮ ಜೊತೆ ಕೂಚಿಪುಡಿ ಮತ್ತು ಕಥಕ್ಕಳಿ ಅಂತ ಎಲ್ಲ ಡ್ಯಾನ್ಸು ಮಾಡಿಸ್ಬಿಡ್ತಿದ್ರು ನಿಮ್ಮ ಹತ್ರ. ಹೋಗ್ಲಿ ಬಿಡಿ, ನಿಮ್ಮ ಕತೆನ ನೋಡೋಕ್ಕಾಗ್ತಿರ್ಲಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಸಾಕು ನಿಲ್ಲಿಸಿ, ನಿಮ್ಮಿಬ್ಬರ ಕಣ್ಗೆ ನಾನು ಇವಾಗ ಕಾಮಿಡಿ ಪೀಸ್ ಥರ ಕಾಣಿಸ್ತಿದ್ದೀನಿ. ಪರವಾಗಿಲ್ಲ ಬಿಡಿ, ಇದೆಲ್ಲ ಕೇಳೋ ಹಣೆ ಬರ ನನಗಿತ್ತು ಅಷ್ಟೇ. ಆದರೆ ಸಿಚುವೇಶನ್ನು ಯಾವಾಗಲೂ ಒಂದೇ ರೀತಿ ಇರುತ್ತೆ ಅಂತ ಅನ್ಕೋಬೇಡಿ ಅಂತ ಹೇಳಿ ರೋಹಿಣಿ ಕಿಚನ್ನಿಂದ ಆಚೆ ಹೊರಟೋಗ್ತಾಳೆ. ಯಾಕೆ ಶ್ರುತಿ ಈ ರೀತಿ ಕಿಂಡಲ್ ಮಾಡಿದ್ರಿ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ಮೀನಾ ಅವರೇ, ಹೋದ್ರೆ ಹೋಗ್ಲಿ ಬಿಡಿ. ಇಷ್ಟು ದಿವಸದಿಂದ ಮಲೇಷಿಯಾದಿಂದ ಬಂದ ಸೊಸೆ ಅಂತ ಎಷ್ಟು ಆಟ ಆಡ್ತಿದ್ರು. ಆದರೂ ರೋಹಿಣಿ ಅವ್ರನ್ನ ನೋಡಿದ್ರೆ ತುಂಬ ಡೌಟ್ ಬರ್ತಿದೆ, ತುಂಬ ಸೀಕ್ರೆಟ್ ಮೇಂಟೈನ್ ಮಾಡ್ತಿದ್ದಾರೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ಶ್ರುತಿ ಅವರೇ, ಅವರು ಇದನ್ನೇ ಹೇಳ್ತಿದ್ದಿದ್ದು, ನೀವು ಯಾವ ಡೌಟಿಂದ ಹೇಳ್ತಿದ್ದೀರಾ ಹೇಳಿ ಅಂತ ಮೀನಾ ಕೇಳ್ತಾಳೆ. ಅದು ಹಾಗಲ್ಲ ಮೀನವರೇ, ನಾವಿಲ್ಲ ಇಲ್ಲಿ ಇಷ್ಟೆಲ್ಲ ಮಾತಾಡಿದ್ವಲ್ಲ ಇದೇ ಜಾಗದಲ್ಲಿ ಬೇರೆಯವ್ರು ಯಾರಾದರೂ ಇದ್ದಿದ್ರೆ ಅಳ್ತಿದ್ರು, ಇಲ್ಲಾಂದರೆ ಸರಿಯಾದ ರೀಸನ್ ಕೊಡ್ತಿದ್ರು. ಆದರೆ ರೋಹಿಣಿಯವ್ರನ್ನ ನೋಡಿ ಏನು ಮಾತಾಡದೆ ತುಂಬ ಕ್ಯಾಶುಯಲ್ ಆಗಿದ್ದರು, ಕೋಪ ಮಾಡಿಕೊಂಡು ಹೊರಟೋದ್ರು. ಎಲ್ಲಿ ಮಾತಾಡಿದ್ರೆ ಇನ್ನೂ ಆಚೆ ಬಂದ್ಬಿಡುತ್ತೋ ವಿಷಯ ಅಂತ ಹೇಳಿ ಬಾಯಿ ಮುಚ್ಕೊಂಡಿದ್ದಾರೆ ಅಂತ ಶ್ರುತಿ ಹೇಳ್ತಾಳೆ. ಆದರೆ ನೀವು ಹೇಳೋ ರೀತಿ ಏನೋ ಇದೆ ಅಂತ ಆಯಿತು ಅಂತ ಮೀನಾ ಹೇಳ್ತಾಳೆ. ಕರೆಕ್ಟ್ ಮೀನಾ ಅವರೇ, ಆ ವಿಷಯ ಯಾವಾಗ ಆಚೆ ಬರುತ್ತೋ ಅಂತ ಶ್ರುತಿ ಹೇಳ್ತಿರ್ತಾಳೆ. ಮೀನಾ ಯೋಚನೆ ಮಾಡ್ತಿರ್ತಾಳೆ. ಮನೋಜ ನಿದ್ದೆ ಬರದೆ ಯೋಚನೆ ಮಾಡ್ತಿರ್ತಾನೆ.
ರೋಹಿಣಿ ಬಂದು ಮನೋಜನ ಮಾತಾಡ್ಸೋಕೆ ಹೋಗ್ತಾಳೆ. ಅಷ್ಟರಲ್ಲಿ ತಲೆದಿಂಬು ಮತ್ತು ಚಾಪೆ ಎತ್ಕೊಂಡು ಆಚೆ ಬರ್ತಾನೆ ಮನೋಜ. ಆಚೆ ಬರ್ತಿದ್ದಂಗೆ ಶಾಂತಿ ಸಿಗ್ತಾಳೆ. ಮತ್ತು ಎಲ್ಗೋ ಹೋಗ್ತಾ ಇದೆಯಾ ಮನೋಜ ಅಂತ ಕೇಳ್ತಾಳೆ. ಅಮ್ಮ ಆಚೆ ಹೋಗಿ ಮಲ್ಕೊತೀನಿ ಅಂತ ಮನೋಜ ಹೇಳ್ತಾನೆ. ನೀನು ಯಾಕೋ ಆಚೆ ಹೋಗಬೇಕು, ನಿನಗೆ ಅಂತ ರೂಮ್ ಇಲ್ವಾ? ನಿನಗೆ ಇಲ್ಲಿರೋದಕ್ಕೆ ಎಲ್ಲ ಹಕ್ಕು ಇದೆ ಕಣೋ, ಹೋಗೋ ಒಳಗಡೆ ಅಂತ ಶಾಂತಿ ಹೇಳ್ತಾಳೆ. ಅಮ್ಮ ಅದು ಅಂತಾನೆ ಮನೋಜ. ನೀನು ಯಾಕೋ ಆಚೆ ಸೊಳ್ಳೆಗಳ ಕೈಯಲ್ಲಿ ಕಚ್ಚಿಸ್ಕೊಂಡು ಮಲ್ಕೊತೀಯ, ಅವಳನ್ನ ನೆಲದ ಮೇಲೆ ಮಲ್ಕೊಳಕ್ಕೆ ಹೇಳು. ಯಾಕೆ ಅವಳಿಗೆ ಮಹಾರಾಣಿಗೆ ನೆಲದ ಮೇಲೆ ಮಲ್ಕೊಂಡ್ರೆ ನಿದ್ದೆ ಬರೋದಿಲ್ವಂತೋ? ಅವಳೇನು ಕೋಟ್ಯಾಧಿಪತಿ ಮನೆ ಮಗಳಾ? ಇಷ್ಟು ದಿವಸ ಹಂಗೆ ಅಂದ್ಕೊಂಡಲ್ವಾ ನಮ್ಮನ್ನೆಲ್ಲ ಯಾಮರ್ಸಿದ್ದವಳು. ಅವಳು ನೆಲದ ಮೇಲೆ ಮಲ್ಕೊಂಡ್ರೆ ನೆಲ ಏನು ಸಮದೋಗೋದಿಲ್ಲ, ನೀನು ಹೋಗಿ ಒಳಗಡೆ ಮಲ್ಕೋ ಅಂತ ಶಾಂತಿ ಹೇಳ್ತಾಳೆ. ಇಲ್ಲಮ್ಮ, ನಾನು ಆಚೆನೇ ಹೋಗಿ ಮಲ್ಕೊತೀನಿ ಅಂತ ಹೇಳ್ತಾನೆ ಮನೋಜ. ನೀನೆಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ನಾನು ಹೇಳಿದ್ದು ಕೇಳಬೇಕಷ್ಟೇ, ನೀನು ಹೋಗೋ ಮೊದಲು ನೀನು ಒಳಗಡೆ ಅಂತ ಶಾಂತಿ ರೇಗಾಡ್ತಾಳೆ. ಸರಿ ಆಯ್ತಮ್ಮ ಅಂತ ಹೇಳಿ ರೂಮ್ ಒಳಗಡೆ ಹೋಗ್ತಾನೆ ಮನೋಜ. ಹಾಗೆ ಕೈಯಲ್ಲಿರೋ ದಿಂಬು ಮತ್ತು ಚಾಪೆನ ಕೆಳಗಡೆ ಹಾಕಿ ಮಂಚದ ಮೇಲೆ ಮಲ್ಕೊತಾನೆ. ರೋಹಿಣಿ ಅಳ್ತಾ ಕೆಳಗಡೆ ಕುತ್ಕೊಂಡಿರ್ತಾಳೆ. ಸೂರ್ಯ ಯೋಚನೆ ಮಾಡ್ತಿರ್ತಾನೆ. ಅಷ್ಟರಲ್ಲಿ ಮೀನಾ ಬರ್ತಾಳೆ. ಲೇ ಮೀನಾ, ನಡೀತಾ ಇರೋದನ್ನು ನೋಡ್ತಾ ಇದೀಯಾ ತಾನೇ ಅಂತ ಸೂರ್ಯ ಕೇಳ್ತಾನೆ. ಯಾವುದ್ರ ಬಗ್ಗೆ ಕೇಳ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅಲ್ಲ ಕಣಮ್ಮ, ಈ ಪೌಡ್ರ್ ಜೊತೆ ಸಕ್ಕರೆ ಯಾವ ರೀತಿ ನಡ್ಕೊತಾ ಇದ್ದಾಳೆ ನೋಡಿದ್ಯೇನೆ ಅಂತ ಸೂರ್ಯ ಕೇಳ್ತಾನೆ. ಹೌದು ರೀ, ರೋಹಿಣಿ ಅವ್ರಿಗೆ ಅವರೇ ಅಡುಗೆ ಮಾಡ್ಕೊಂಡು ತಿನ್ನಬೇಕು ಅಂತ ಅತ್ತೆ ಹೇಳಿದ್ದಾರೆ. ಪಾಪ ಅವ್ರು ಕಷ್ಟಪಟ್ಟು ಏನೋ ಅಡುಗೆ ಮಾಡ್ಕೊತಿದ್ರೋ ಏನೋ ಅಂತ ಮೀನಾ ಹೇಳ್ತಾಳೆ. ಏ ಸುಮ್ಮನಿರಮ್ಮ ನೀನು, ಆ ಪೌಡ್ರಿಗೆ ಅಯ್ಯೋ ರೀತಿ ಅನ್ಬೇಡ ನೀನು. ಪೌಡ್ರು ಸರಿ ಇಲ್ಲ, ಅದು ಮಾಡಿರೋ ಕೆಲಸ ಎಲ್ಲ ನೀನೇ ನೋಡಿದ್ಯಾ ತಾನೇ? ಎಲ್ಲದನ್ನೂ ಸ್ಕೆಚ್ ಹಾಕಿ ಆ ಅಮ್ಮ ಮಾಡಿರೋದು ಅಲ್ವೇ? ನೀನು ಸಕ್ಕರೆ ಹತ್ರ ಎಷ್ಟೊಂದು ಸಲ ಬೈಸ್ಕೊಂಡಿದೀಯಾ, ಅವತ್ತಾದರೂ ಆ ಪೌಡ್ರ್ ಬಾಯಲ್ಲಿ ಯಾಕತ್ತೆ ಈ ರೀತಿ ಮಾತಾಡ್ತೀರಾ ಅಂತ ಬಂದಿದೀಯಾ ಅವ್ರ ಬಾಯಲ್ಲಿ? ಬೇಕು ಅಂತ ಹತ್ಕೊಂಡಿರೋ ಬೆಂಕಿಗೆ ಇನ್ನೂ ಜೋರಾಗಿ ಗಾಳಿ ಊದ್ತಿದ್ಲು, ಇನ್ನೂ ಉರಿ ಜಾಸ್ತಿ ಆಗಲಿ ಅಂತ. ಅದನ್ನು ಬಿಟ್ಟು ಇನ್ಯಾವತ್ತೂ ನಿನಗೆ ಪಾಪ ಅಂದಿಲ್ಲ ಕಣೆ ಅವರು. ಅವಳಿಗೋಗಿ ಪಾಪ ಅಂತಿದೆಯಲ್ಲ ನೀನು ಇವತ್ತು ಅಂತ ಸೂರ್ಯ ಹೇಳ್ತಾನೆ. ರೀ, ಅದು ಅವ್ರ ಗುಣ, ಅದಕ್ಕೋಸ್ಕರ ನನ್ನ ಗುಣನ ಬದಲಾಯಿಸ್ಕೊಳಕ್ಕಾಗೋದಿಲ್ಲ. ನಮ್ಮ ಕಣ್ಮುಂದೆ ಯಾರಾದರೂ ಕಷ್ಟಪಡ್ತಿದ್ರೆ ಅಯ್ಯೋ ಪಾಪ ಅಂದು ರೂಢಿಯಾಗಿದೆ ಅಲ್ವಾ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಮೀನಾ, ತುಂಬ ಒಳ್ಳೆಯವರಾಗಿದ್ದರೆ ಸಮಸ್ಯೆ ತುಂಬ ಜಾಸ್ತಿ ಕಾಣಮ್ಮ ಅಂತ ಸೂರ್ಯ ಹೇಳ್ತಾನೆ. ರೀ, ಅವರು ನಿಮ್ಮ ಅಣ್ಣನ ಮದುವೆ ಮಾಡ್ಕೊಳೋದಕ್ಕೆ ಇಷ್ಟೆಲ್ಲ ಸುಳ್ಳು ಹೇಳಿರೋದು, ಅದನ್ನು ಬಿಟ್ಟರೆ ಅದು ಅವರೇನು ದೊಡ್ಡ ತಪ್ಪು ಮಾಡಿಲ್ವಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಏ ಮೀನಾ, ಅವಳು ತಪ್ಪು ಮಾಡಿದ್ದಾಳೋ ಇಲ್ವೋ ಅಂತ ನಿಂಗೆ ಗೊತ್ತಿದೆಯೇನೆ? ಎಲ್ಲ ಒಂದೊಂದಾಗ ಆಚೆ ಬರ್ತಿದೆಯಲ್ಲ ಇವಾಗ. ಇನ್ನೂ ಎಷ್ಟೆಷ್ಟು ಕೇಡಿ ಕೆಲಸ ಮಾಡಿದ್ದಾಳೋ, ಇನ್ನೂ ಎಷ್ಟೆಷ್ಟು ಸುಳ್ಳು ಹೇಳಿದ್ದಾಳೋ ಯಾರ್ಕಮ್ಮ ಗೊತ್ತು ಅಂತ ಸೂರ್ಯ ಹೇಳ್ತಾನೆ. ಅವರೇನೇ ಮಾಡಿದ್ರೂ ಗಂಡ ಹೆಂಡ್ತಿನ ದೂರ ಮಾಡೋದು ತಪ್ಪಲ್ವೇನ್ರಿ?
ಅತ್ತೆ ಮಾಡ್ತಿರೋದು ಸರಿನಾ ಅಂತ ಮೀನಾ ಕೇಳ್ತಾಳೆ. ಲೇ ಮೀನಾ, ನೀನು ಎಲ್ಲರೂ ಒಳ್ಳೆಯವರು ಒಳ್ಳೆಯವರಾಗಿರಬೇಕು ಅನ್ಕೊಂತೀಯಲ್ಲೇ, ಅದು ಸರಿ ಇಲ್ಲ ಕಣೆ ಅಂತ ಸೂರ್ಯ ಹೇಳ್ತಿರ್ತಾನೆ. ನನ್ನ ಗುಣನೇ ಹೀಗೆ, ನಾನು ಯಾರಿಗೋಸ್ಕರನೂ ಬದಲಾಯಿಸ್ಕೊಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ ಮೀನಾ. ಅಯ್ಯೋ, ನೀನಿನ್ಯಾರಮ್ಮ ಬದಲಾಯಿಸ್ಕೊ ಅಂತ ಹೇಳಿದ್ದು, ನೀನು ನೀನಾಗೇ ಇರು, ಹಂಗಿದ್ರೇ ತುಂಬ ಇಷ್ಟ ಆಗೋದು ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ಪೂಜಾ ಮೀನನ್ಗೆ ಕಾಲ್ ಮಾಡ್ತಾಳೆ. ರೀ, ಪೂಜಾ ಅವರು ಫೋನ್ ಮಾಡ್ತಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಆಯಮ್ಮ ಯಾಕೆ ಫೋನ್ ಮಾಡ್ತಾಳೆ ನಿನ್ಗಿಷ್ಟೊತ್ತಿನಲ್ಲಿ ಅಂತ ಕೇಳ್ತಾನೆ ಸೂರ್ಯ. ಮೀನಾ ಕಾಲ್ ರಿಸೀವ್ ಮಾಡಿ ಮಾತಾಡ್ತಾಳೆ. ಏನು ಮೀನಾ ಇಷ್ಟೊತ್ತಲ್ಲಿ ನಿದ್ದೆ ಮಾಡಿಬಿಟ್ರಾ ಅಂತ ಕೇಳ್ತಾಳೆ. ಅಯ್ಯೋ ಹಾಗೇನೂ ಇಲ್ಲ ಪೂಜಾ ಅವರೇ, ಇವಾಗ ತಾನೇ ಎಲ್ಲ ಕೆಲಸ ಮುಗೀತು, ಬಂದು ಇವಾಗ ತಾನೇ ಕುತ್ಕೊಂಡೆ, ಏನು ವಿಷಯ ಅಂತ ಹೇಳಿ ಅಂತ ಮೀನಾ ಕೇಳ್ತಾಳೆ.
ಪೂಜಾ.
ಸಂತು ಅವ್ರು ಬಂದು ಪ್ರಪೋಸ್ ಮಾಡಿದ್ರು, ನಾನು ಒಪ್ಕೊಬಿಟ್ಟೆ ಅಂತ ಪೂಜಾ ಹೇಳ್ತಾಳೆ. ಅದನ್ನು ಕೇಳಿ ಮೀನಾ ಖುಷಿಪಟ್ಟು ನೆಕ್ಸ್ಟ್ ಏನು ಅಂತ ಕೇಳ್ತಾಳೆ. ನೆಕ್ಸ್ಟು ಮದುವೆನೇ ಅಂತ ಹೇಳ್ತಾಳೆ. ಇಷ್ಟು ಬೇಗ ಮದುವೆನಾ ಅಂತ ಪೂಜಾ ಕೇಳ್ತಾಳೆ. ಯಾಕೆ ಇವಾಗಲೇ ಮದುವೆ ಆದರೆ ಏನಾದರೂ ತೊಂದರೆನಾ ಅಂತ ಮೀನಾ ಕೇಳ್ತಾಳೆ. ಅದು ಹಾಗಲ್ಲ ಮೀನವರೇ, ಸ್ವಲ್ಪ ದಿವಸ ಅವ್ರ ಜೊತೆ ಓಡಾಡಿದ್ರೆ ತಾನೇ ಅವ್ರ ಕ್ಯಾರೆಕ್ಟ್ರ್ ಏನು ಅಂತ ಪೂರ್ತಿ ಗೊತ್ತಾಗೋದು. ಯಾಕಂದರೆ ತಮ್ಮ ಪ್ರೀತಿನ ಹೇಳ್ಕೊಳೋವರೆಗೂ ಹುಡುಗರು ಒಂದು ರೀತಿ ಇರ್ತಾರೆ, ಹೇಳ್ಕೊಂಡಾದ್ಮೇಲೆ ಬೇರೆ ರೀತಿ ಬದಲಾಗ್ಬಿಡ್ತಾರೆ. ಪರವಾಗಿಲ್ಲ ಪೂಜಾ ಅವರೇ, ನಿಮಗೂ ಇದ್ರ ಬಗ್ಗೆ ಎಲ್ಲ ಗೊತ್ತಿದೆಯಲ್ಲ ಅಂತ ಹೇಳ್ತಾಳೆ ಮೀನಾ. ಹೌದು ಮೀನವರೇ, ತುಂಬ ಜನ ನಾನು ನೋಡ್ತಿರ್ತೀನಲ್ಲ, ಅದರಿಂದಾಗೆ ಗೊತ್ತಾಯಿತು ಅಂತ ಪೂಜಾ ಹೇಳ್ತಾಳೆ. ಮದುವೆ ಆದಮೇಲೆ ನೀವು ಅವ್ರನ್ನ ಅರ್ಥ ಮಾಡ್ಕೋಬೋದಲ್ಲ ಅಂತ ಮೀನಾ ಕೇಳ್ತಾಳೆ. ಆದರೂ ಮೀನವರೇ, ಅವರು ಆದರೂ ಸೆಟ್ಟಾಗಿಲ್ಲ ಅಂದರೆ ನಾವೇನು ಮಾಡೋದಕ್ಕಾಗೋದಿಲ್ಲ, ಅವರು ನಮ್ಮ ಕ್ಯಾರೆಕ್ಟ್ರಿಗೆ ಸೂಟ್ ಆಗಬೇಕೋ ಇಲ್ವೋ ಅಂತ ಆದರೂ ನಾವು ನೋಡಬೇಕಲ್ಲ ಅಂತ ಹೇಳ್ತಾಳೆ ಪೂಜಾ. ನೋಡಿ ಪೂಜಾ ಅವರೇ, ನಾವು ಒಬ್ಬರನ್ನ ಇಷ್ಟಪಡ್ತೀವಿ ಅಂದರೆ ಅವ್ರನ್ನ ಪೂರ್ತಿಯಾಗಿ ನಂಬಬೇಕು. ಅವ್ರ ಮೇಲೆ ಅನುಮಾನ ಪಟ್ಟು ಅವ್ರು ನಮಗೆ ಸೆಟ್ ಆಗ್ತಾರೋ ಇಲ್ವೋ ಅಂತ ಕೂತ್ಕೊಂಡು ಯೋಚನೆ ಮಾಡಬಾರ್ದು. ಯಾಕಂದರೆ ಮನುಷ್ಯ ಅಂದಮೇಲೆ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ, ಪರಿಸ್ಥಿತಿಗೆ ತಕ್ಕಂತೆ ಬದಲಾಗ್ತಿರ್ತಾರೆ. ಆದರೆ ಅವ್ರು ನಮ್ಮ ಜೊತೆ ಹೇಗಿರ್ತಾರೆ, ಎಷ್ಟು ಪ್ರೀತಿಸ್ತಾರೆ ಅನ್ನೋದೇ ಅಲ್ವಾ ನಮಗೆ ಬೇಕಾಗಿರೋದು. ನೀವು ಅದನ್ನೆಲ್ಲ ಯೋಚನೆ ಮಾಡದೆ ಆದಷ್ಟು ಬೇಗ ಮದುವೆ ಆಗಿ ಅಂತ ಮೀನಾ ಹೇಳ್ತಾಳೆ.
ಓ ಹೌದಾ ಮೀನವರೇ, ಸರಿ ಆಯಿತು.
ಆಯಿತು, ನಾನು ಅವ್ರ ಹತ್ರ ಮಾತಾಡಿ ನಿಮಗೆ ಆಮೇಲೆ ಹೇಳ್ತೀನಿ ಅಂತ ಹೇಳಿ ಪೂಜಾ ಕಾಲ್ ಕಟ್ ಮಾಡ್ತಾಳೆ. ಇದನ್ನೆಲ್ಲ ಗಮನಿಸಿ ಸೂರ್ಯ ಮೀನಾ ಹತ್ರ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಯಾಕ್ರಿ ಹಾಗೆ ಆಗ ನೋಡ್ತಾ ಇದ್ದೀರಾ ಅಂತ ಕೇಳ್ತಾಳೆ ಮೀನಾ. ಅಲ್ಲ ಕಣೆ, ಆ ಹುಡ್ಗಿಗೆ ಹೋಗಿ ಜೀವನದ ಬಗ್ಗೆ ಪಾಠ ಹೇಳ್ತಾ ಇದ್ದೀಯಲ್ಲ, ಏನೇ ವಿಷಯ? ಆ ಪೌಡ್ರ್ ಫ್ರೆಂಡು ನಿನ್ಗ್ಯಾಕೆ ಫೋನ್ ಮಾಡಿದ್ಲು ಅಂತ ಸೂರ್ಯ ಕೇಳ್ತಾನೆ.
ರೀ, ಪೂಜಾ ಅವರು ಒಂದು ಹುಡುಗನ್ನ ಲವ್ ಮಾಡ್ತಾ ಇದ್ದಾರೆ, ನಾನು ಅದಕ್ಕೆ ಅಡ್ವೈಸ್ ಮಾಡ್ತಾ ಇದ್ದೀನಿ ಅಷ್ಟೇ, ಅದಕ್ಕೆ ನನ್ನ ಲವ್ ಅಡ್ವೈಸರ್ ಅಂತ ಮೀನಾ ಹೇಳ್ತಾಳೆ. ಓಹೋ, ಎಷ್ಟು ದಿವಸದಿಂದ ನಡೀತಿದೆ ಇದೆಲ್ಲ ಅಂತ ಸೂರ್ಯ ಕೇಳ್ತಾನೆ. ಇತ್ತೀಚೆಗೆ ಅಷ್ಟೇ ರೀ ಅಂತ ಮೀನಾ ಹೇಳ್ತಾಳೆ. ಅಲ್ಲ ಮೀನಾ, ನಾನು ಸಂತುಗೆ ಐಡಿಯಾ ಕೊಟ್ಟಿದ್ದಕ್ಕೆ ನಾನು ಬೈತಿದ್ದೆ, ಇವಾಗ ನೀನು ಮಾತ್ರ ಆ ಪೌಡ್ರ್ ಫ್ರೆಂಡ್ಗೆ ಐಡಿಯಾ ಹೇಳ್ಕೊಡ್ತಾ ಇದ್ದೀಯಾ ಅಂತ ಸೂರ್ಯ ಹೇಳ್ತಾನೆ. ನಾನು ಅವ್ರಿಗೆ ಸರಿಯಾಗಿ ಐಡಿಯಾ ಕೊಟ್ಟಿದ್ದಕ್ಕೇ ಅವ್ರ ಲವ್ ಓಕೆ ಆಗಿದೆ ಅಂತ ಮೀನಾ ಹೇಳ್ತಾಳೆ. ಅಲ್ಲ ಕಣೆ, ಆ ಬಾಯ್ಬಡ್ಕಿನ್ನೂ ಲವ್ ಮಾಡ್ತಿದ್ದಾಳೇನೆ, ಯಾರ ಜೊತೆ ಅಂತ ನೋಡಬೇಕು ಅಂತ ಸೂರ್ಯ ಹೇಳ್ತಾನೆ. ಯಾಕೆ ಕಿತ್ತಾಕ್ಬಿಡೋದಕ್ಕಾ ರೀ, ಅವರಿಬ್ಬರು ತುಂಬ ಒಳ್ಳೆಯವರು, ಸುಮ್ಮನೆ ಇರ್ರಿ ಅಂತ ಮೀನಾ ಹೇಳ್ತಾಳೆ. ನಿನಗೆ ಮಾತ್ರ ಎಲ್ಲರೂ ಒಳ್ಳೆಯವರಾಗೆ ಕಾಣಿಸ್ತಾರೆ ಅಂತ ಸೂರ್ಯ ಕೇಳ್ತಾ ಇರ್ತಾನೆ. ಈಗೇನು ಅವರಿಬ್ಬರು ಮದುವೆ ಮಾಡ್ಕೊತಾರಾ ಇಲ್ವಂತ ಅಂತ ಸೂರ್ಯ ಕೇಳ್ತಾನೆ. ಅದು ಗೊತ್ತಿಲ್ಲ ರೀ, ಸ್ವಲ್ಪ ದಿವಸ ಓಡಾಡಿ ಇಬ್ಬರು ಜೊತೆಯಲ್ಲಿ ಆಮೇಲೆ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಮೀನಾ ಹೇಳ್ತಾ ಇರ್ತಾಳೆ. ಓ ಹಂಗ, ಜೊತೆಯಲ್ಲಿ ಓಡಾಡ್ಕೊಂಡೆ ಆ ಯಮ್ಮನ ವಿಷಯ ಗೊತ್ತಾಗಿ ಆ ಹುಡ್ಗ ಎಸ್ಕೇಪ್ ಆಗಿಬಿಡ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಯಾಕ್ರಿ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ, ಅವ್ರ ಮದುವೆ ಆದರೆ ನಮಗೂ ಖುಷಿನೇ ಅಲ್ವೇನ್ರಿ ಅಂತ ಮೀನಾ ಹೇಳ್ತಿರ್ತಾಳೆ. ಹೋಗಲಿ ಬಿಡು ಏನೋ ಒಂದು, ಆದರೆ ಆ ಹುಡುಗಿ ಪೌಡ್ರ್ ಫ್ರೆಂಡ್ ತಾನೇ, ಪೌಡ್ರನ್ನ ಬಿಟ್ಟು ನಿನ್ಯಾಕೆ ಕೇಳ್ತಿದ್ದಾಳೆ ಆ ಹುಡುಗಿ ಅಂತ ಸೂರ್ಯ ಕೇಳ್ತಾನೆ. ಅವ್ರಿಗೆ ನಮ್ಮಿಬ್ಬರು ಕಂಡ್ರೆ ತುಂಬ ಇಷ್ಟ ರೀ, ನಾವು ಯಾವಾಗಲೂ ಅನ್ಯೋನ್ಯವಾಗಿ ಇರ್ತೀರಲ್ವಾ, ಅವ್ರಿಗೆ ತುಂಬ ಇಷ್ಟ ಆಗಿದೆಯಂತೆ, ಅದು ಅವರು ನಮ್ಮ ಥರ ಮದುವೆ ಆಗಿ ಇದೇ ರೀತಿ ಇರಬೇಕು ಅಂತ ಆಸೆ ಅಂತೆ, ಅದಕ್ಕೋಸ್ಕರನೇ ನನ್ನ ಹತ್ರ ಐಡಿಯಾಗಳನ್ನೆಲ್ಲ ಕೇಳ್ತಾ ಇರೋದು ಅಂತ ಮೀನಾ ಹೇಳ್ತಾಳೆ. ಹಾಗಾದರೆ ಆ ಹುಡುಗಿ ನಮ್ಮ ಮೇಲೆ ಕಣ್ಣಾಕಿದ್ದಾಳೆ ಅಂತ ಸೂರ್ಯ ಹೇಳ್ತಾನೆ. ಅವರು ಒಳ್ಳೇದಕ್ಕೆ ಅಲ್ವಾ ಹೇಳಿದ್ದು ಅಂತ ಮೀನಾ ಹೇಳ್ತಾಳೆ. ಆ ಸಂತುಗ ಐಡಿಯಾ ಕೊಟ್ಟು ಎಡವಟ್ಟಾದಾಗೆ ನೀನು ಈ ಅಮ್ಮನಿಗೆ ಐಡಿಯಾ ಕೊಟ್ಟು ಎಡವಟ್ಟಾದರೆ ಕಷ್ಟ, ನೀನು ಹುಷಾರಾಗಿರು ಅಂತ ಸೂರ್ಯ ಹೇಳ್ತಿರ್ತಾನೆ. ನಾನೇನು ನಿಮ್ಮ ಥರ ಅಲ್ಲ, ಅರ್ಜೆಂಟಲ್ಲಿ ಏನೋ ಒಂದು ಹೇಳಿ ಕಳಿಸೋದಕ್ಕೆ, ಸ್ವಲ್ಪ ಬುದ್ಧಿ ಉಪಯೋಗಿಸಿ ಕೆಲಸ ಮಾಡ್ತೀನಿ, ನಿಮ್ಮ ಥರ ಮುಟ್ಟಾಳ್ ಕೆಲಸ ಮಾಡೋದಿಲ್ಲ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ಗುರಾಯಿಸ್ಕೊಂಡು ನೋಡ್ತಿರ್ತಾನೆ. ಅಯ್ಯೋ ರೀ, ನಾನು ಸುಮ್ಮನೆ ತಮಾಷೆಗೆ ಹೇಳ್ದೆ ಅಂತ ಸಾರಿ ರೀ ಅಂತ ಅಮ್ಮ ತಮಾಷೆಗೆ ಹೇಳ್ದೆ ಅಂತ ಹೇಳಿ ಸಾರಿ ಕೇಳ್ತಾಳೆ ಮೀನಾ. ಪರವಾಗಿಲ್ಲ ಬಿಡು, ಎಲ್ಲರೂ ಹೇಳ್ತಾರೆ ಕಣೆ, ನೀನು ಎಷ್ಟೇ ಒಳ್ಳೊಳ್ಳೆ ಕೆಲಸ ಮಾಡಿದ್ರು ದೊಡ್ಡ ದೊಡ್ಡ ಕೆಲಸ ಮಾಡಿದ್ರು ಹೆಂಡ್ತಿ ಹತ್ರ ಮಾತ್ರ ಒಳ್ಳೆ ಹೆಸರು ತಗೊಳ್ಳೋದಕ್ಕಾಗೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ರೀ ಅದಾಗಲ್ಲ ರೀ, ನಾನು ಸುಮ್ಮನೆ ತಮಾಷೆ ಮಾಡಿದೆ ಅಷ್ಟೇ, ಇಷ್ಟು ನಿಮ್ಗೆ ಅರ್ಥ ಆಗಲಿಲ್ವಾ ಅಂತ ಹೇಳ್ತಾಳೆ ಮೀನಾ. ಇಲ್ಲಮ್ಮ, ನನಗೆ ಅರ್ಥ ಆಗಿಲ್ಲ, ಎಷ್ಟೇ ಆದರೂ ನಾನು ಮುಟ್ಟಾಳ ತಾನೆ ಅಂತ ಹೇಳ್ತಾನೆ ಸೂರ್ಯ, ಕೋಪ ಮಾಡ್ಕೊಂಡಿರ್ತಾನೆ. ಅಯ್ಯೋ ರೀ, ಹಾಗೆಲ್ಲ ಇಲ್ಲ ರೀ, ನೀವೇ ರೀ ಈ ಪ್ರಪಂಚದಲ್ಲಿ ಅತಿ ಬುದ್ಧಿವಂತರು ಅಂತ ಹೇಳ್ತಿರ್ಬೇಕಾದ್ರೆ ಮೀನಾ, ಸೂರ್ಯ ತುಂಬ ಕೋಪ ಮಾಡ್ಕೊಂಡಿರ್ತಾನೆ. ಮೀನಾ ಕಚಗುಳಿ ಕೊಟ್ಟು ನಗಿಸ್ತಾಳೆ. ಈ ಕಡೆ ಶ್ರುತಿ ತನ್ನ ಫ್ರೆಂಡ್ ಮನೆಯಲ್ಲಿ ಫಂಕ್ಷನ್ ಇದೆ ಅಂತ ರೋಹಿಣಿ ಅವ್ರಿಗೆ ಮೇಕಪ್ ಮಾಡೋದು ಹೇಳ್ವಾ ಬೇಡವಾ ಅಂತ ರವಿ ಹತ್ರ ಹೇಳ್ತಿರ್ತಾಳೆ.
ಇದನ್ನು ನೀನೇ ಯೋಚನೆ ಮಾಡು ಶ್ರುತಿ, ಅವ್ರಿಗೆ ಆರ್ಡ್ರ್ ಕೊಡೋದು ಬೇಡವಾ ಅಂತ, ತಪ್ಪಿಲ್ಲ ಅಂತ ಹೇಳ್ತಾ ಇರ್ತಾನೆ ರವಿ. ಅದು ಆಗಲ್ಲ ರವಿ, ನಾನು ಅತ್ತೆ ಹತ್ರ ಹೋಗಿ ನನ್ನ ರೋಹಿಣಿಯವರು ನನ್ನ ಫ್ರೆಂಡು ಮದುವೆ ಫಂಕ್ಷನ್ಗೆ ಮೇಕಪ್ ಮಾಡೋದಕ್ಕೆ ಬರ್ತಾರೆ ಅಂತ ಅಂದರೆ ಅವರೇನಾದರೂ ನನ್ನ ಮೇಲೆ ಕೋಪ ಮಾಡಿಕೊಂಡ್ರೆ ಅಂತ ಶ್ರುತಿ ಕೇಳ್ತಾಳೆ. ಹಾಂ, ಅದು ಸರಿನೇ, ಹೇಳೋದಕ್ಕಾಗೋದಿಲ್ಲ. ಯಾಕಂದರೆ ಅಮ್ಮ ಅತ್ತಿಗೆ ಮತ್ತು ಮನೋಜನ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾರೆ, ಅವರನ್ನು ದೂರ ಮಾಡೋದಕ್ಕೆ ನೋಡ್ತಿರ್ತಾರೆ. ಈಗಾಗಲೇ ಮನೆಯಲ್ಲಿ ಎಲ್ಲರದ್ರಿಂದನೂ ದೂರ ಇಟ್ಟಿದ್ದಾರೆ ಅವರಿಬ್ಬರನ್ನ. ಅಡುಗೆನೂ ಸಹ ಮೀನಾ ಅತ್ತಿಗೆ ಕೈಯಲ್ಲಿ ಮಾಡಬೇಡ ಅಂತ ಹೇಳಿ ಅವ್ರ ಕೈಯಲ್ಲೇ ಮಾಡಿಸ್ತಿದ್ದಾರೆ. ಕೋಪ ಮಾಡ್ಕೊಂಡ್ರೂ ಮಾಡ್ಕೋಬೋದು, ಸುಮ್ಮನೆ ಇರು ಅಂತ ರವಿ ಹೇಳ್ತಿರ್ತಾನೆ. ಅಯ್ಯೋ, ಅವರು ಕೋಪ ಮಾಡಿದ್ರೆ ಮಾಡ್ಕೊಂಡ್ಲಿ, ನಾನು ಆರ್ಡ್ರ್ ಕೊಡಬೇಕಂತ ಇರೋದು ರೋಹಿಣಿಯವ್ರಿಗೆ, ಏನಾದರೂ ಬೈತಾರೇನೋ ಅಂತ ನಿನ್ನ ಹತ್ರ ಕ್ರಾಸ್ ಚೆಕ್ ಮಾಡಿಕೊಂಡೆ ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಹೇ ಶ್ರುತಿ, ಏನೇ ಆಗಿದೆ ನಿನಗೆ? ನೀನೇ ಪ್ರಶ್ನೆ ಕೇಳ್ತೀಯ, ನೀನೇ ಉತ್ತರ ಹೇಳ್ತೀಯ ಅಂತ ರವಿ ಹೇಳ್ತಾನೆ. ಅಲ್ಲ, ನಿಮ್ಮಮ್ಮ ಕೋಪ ಮಾಡ್ಕೊತಾರಂತ ನೀನು ಯಾಕೆ ಹೇಳ್ದೆ? ನಾನು ಹೇಳಿದ ಉತ್ತರನೇ ನೀನು ಹೇಳ್ಬೋದಾಯ್ತಲ್ವಾ? ಎಷ್ಟೇ ಆದರೂ ಕೂಡ ಇದು ರೋಹಿಣಿಯವ್ರ ಕೆಲಸ ಅಲ್ವಾ? ನೀನು ಮನೋಜ್ ಅವ್ರ ಥರನೇ ನಿಮ್ಮ ಅಮ್ಮನಿಗೆ ಹೆದ್ರ್ಕೊಂತಿರ್ತೀಯಲ್ಲ ಯಾವಾಗ್ಲೂ ಶ್ರುತಿ ಹೇಳ್ತಿರ್ತಾಳೆ. ನಾನೇನು ಅವ್ರಿಗೆ ಭಯ ಪಡ್ತಿಲ್ಲ, ಸುಮ್ಮನೆ ಯಾಕೆ ಮನೇಲಿ ಪ್ರಾಬ್ಲಮ್ಮು ಅಂತ ಹೇಳ್ದೇನೆ ಅಷ್ಟೇ ಅಂತ ಹೇಳ್ತಾನೆ ರವಿ. ಅತ್ತೆ ಏನಾದರೂ ತಿಳ್ಕೊಂಡ್ಲಿ, ನಾನಂತೂ ಶ್ರುತಿ ರೋಹಿಣಿಯವರಿಗೆ ಆರ್ಡ್ರ್ ಕೊಡ್ತೀನಿ ಮೇಕಪ್ ಮಾಡೋದಕ್ಕೆ ಅಂತ ಶ್ರುತಿ ಹೇಳ್ತಾಳೆ. ಅಯ್ಯೋ ಶ್ರುತಿ, ನೀನು ಯಾರ ಹತ್ರ ಹೆಂಗಾದರೂ ಮಾತಾಡ್ಕೊಳ್ಳಮ್ಮ, ದಯವಿಟ್ಟು ನನ್ನ ಬಿಟ್ಬಿಡು ಅಂತ ಹೇಳ್ತಾನೆ ರವಿ. ಈ ಸಂಚಿಕೆಯ ವಿಡಿಯೋ ನಿಮಗೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.